ಬಿಸಿಯೂಟದಲ್ಲಿ ಹುಳು ಪತ್ತೆ, ವಿದ್ಯಾರ್ಥಿಗಳು ಕಂಗಾಲು, ಸ್ಥಳಕ್ಕೆ ದೌಡಾಯಿಸಿದ ಪಿಡಿಒ. ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮದ ಉನ್ನತೀಕರಿಸಿದ ಬಾಲಕಿಯರ ಸರ್ಕಾರಿ ಪ್ರಾಥಮಿಕ ಕನ್ಯಾ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಸುಮಾರು ದಿನಗಳಿಂದ ನಿತ್ಯ ಊಟದಲ್ಲಿ ಹುಳುಗಳು ಕಾಣಿಸುತ್ತಿದ್ದು, ಆದರೆ ಶಾಲೆಯಲ್ಲಿ ಇತ್ತೀಚೆಗೆ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಹುಳುಗಳು ಪತ್ತೆಯಾಗಿದೆ. ಇದನ್ನ ಕಂಡ ವಿದ್ಯಾರ್ಥಿಗಳು ಕಂಗಾಲಾಗಿ ಹೆದರಿ ಮನೆಯಿಂದ ಶಾಲೆಗೆ ಊಟ ತಂದು ಮಾಡುತ್ತಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಅಧಿಕಾರಿಗಳು ಮಕ್ಕಳಿಗೆ ಪೂರೈಸುವ ಆಹಾರ ಹಾಗೂ ಹಾಲು ವಿತರಣೆಯಲ್ಲಿ ಶುಚಿತ್ವದ ಬಗ್ಗೆ ತೀವ್ರ ನಿಗಾ ವಹಿಸಬೇಕು. ಅಡುಗೆ ಮನೆ, ಆಹಾರ ಶೇಖರಣೆ, ಆಹಾರ ತಯಾರಿಕೆ ಉಪಕರಣಗಳ ಬಗ್ಗೆ ಹಾಗೂ ವಿದ್ಯಾರ್ಥಿಗಳೊಂದಿಗೆ ತಾವೇ ಮಾತನಾಡಿಸಿ ಕೇಳಿದರು. ತಾವೇ ಖುದ್ದಾಗಿ ಆಹಾರ ಕೋಣೆಗೆ ಭೇಟಿ ಕೊಟ್ಟು ಆಹಾರ ಬೇಯಿಸಿ ಮಕ್ಕಳ ಜೊತೆ ಉಪಹಾರ ಕೂಡ ಮಾಡಿದ್ರು. ಇತರ ತಪ್ಪುಗಳು ಮರುಕಳಿಸದಂತೆ ನೋಡಿಕೊಳ್ಳಿ ಎಂದು ಗಬ್ಬೂರಿನ ಪಿಡಿಒ ತಿರುಮಲಾರೆಡ್ಡಿ ಅವರು ಖಡಕ್ ವಾರ್ನಿಂಗ್ ಮಾಡಿದ್ರು. Virupakshaiah Salimath, N K S T V four news, Raichur.